ಭಾರತ್ ಮಾತಾಕಿ. ಮನೆಯಾಗ ಗಂಡಂದಂಗೆ ಹೆಂಗ್ ಜಗಳ ಆಡ್ತಿರೋ ಅಷ್ಟು ಜೋರಾಗಿ ಕೂಗ್ಬೇಕು. ಕೂಗ್ತೀರಾ? ಭಾರತ್ ಮಾತಾಕಿ ಜೈ ಶ್ರೀರಾಮ್. ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟಾಯ್ತು. ನೆಕ್ಸ್ಟು ಕಾಶಿ ವಿಶ್ವನಾಥನ ದೇವಸ್ಥಾನ ಕಟ್ತೇವೆ. ಹರ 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 ಹರ. ಇದೆಲ್ಲ ಯಾಕೆ ನಿಮ್ಮ ಹತ್ರ ಹೇಳಿಸ್ತಾ ಇದ್ದೀನಿ ಅಂದ್ರೆ, ನಾಳೆ ನಾಡ್ದು ಯುಗಾದಿ ಹಬ್ಬ. ನಾವೆಲ್ಲರೂ ಕೂಡ ಹಿಂದೂಗಳು. ಹಿಂದೂಗಳು ಯುಗಾದಿ ಹಬ್ಬದ ದಿನ ನಾವು ಪೂಜೆ ಮಾಡ್ತೇವೆ. ಪೂಜೆ ಮಾಡಂತ ಸಂದರ್ಭದಲ್ಲಿ ತುಂಬ ನೊಂದು ಹೇಳ್ತಾ ಇದ್ದೇನೆ, ದೇವರಿಗೆ ಹೂ ಹಾಕಂತ ಸಂದರ್ಭದಲ್ಲಿ ಈಶ್ವರಪ್ಪನವ್ರಿಗೆ ಅನ್ಯಾಯ ಆಗಿದೆ, ನ್ಯಾಯ ಕೊಡಪ್ಪ ಅಂತೇಳಿ ದೇವರಿಗೆ ಕೇಳ್ಕೊಂಡು ನೀವು ಹೂ ಹಾಕ್ಬೇಕು. ಮಾಡ್ತೀರಾ? ಮಾಡ್ತೀರಿ ಅನ್ನೋರೆಲ್ಲ ಕೈ ಎತ್ತಿ, ಕೈ ಬಿಡಿ. ದೇವರಿಗೆ ಹೂ ಹಾಕ್ಲೇಬೇಕು. ಅನ್ಯಾಯ ಮಾಡಿರೋರ್ಗೆ ತಕ್ಕ ಪಾಠ ಕಲಿಸ್ಬೇಕು. ಈಶ್ವರಪ್ಪನಿಗೆ ನ್ಯಾಯ ಕೊಡಪ್ಪ ಅಂತಲೇ ಭಗವಂತನಿಗೆ ಕೇಳಿದ್ರೆ ಭಗವಂತ ಖಂಡಿತ ನ್ಯಾಯ ಕೊಡ್ತಾನೆ. ಬರೆದಿಟ್ಕೊಳ್ಳಿ, ಈ ಲೋಕಸಭೆ ಚುನಾವಣೆಯಲ್ಲಿ ಧರ್ಮದ ಪರವಾಗಿರಂತ ನಿಮ್ಮ ಪ್ರೀತಿಯ ಈಶ್ವರಪ್ಪ ಈ ಚುನಾವಣೆಯಲ್ಲಿ ಗೆದ್ದ ಗೆಲ್ತೀನಿ, ಯಾವ ಅನುಮಾನನೂ ಬೇಡ. ಬೈಂದೂರ್ಗೆ ಹೋಗಿದ್ದೆ. ಶಿವಮೊಗ್ಗ ಏಳು ಅಸೆಂಬ್ಲಿ ಅಲ್ಲದೆ ಬೈಂದೂರು ಒಂದು ಅಸೆಂಬ್ಲಿ. ಆ ಬೈಂದೂರು ಅಸೆಂಬ್ಲಿಯಲ್ಲೂ ಕೂಡ ಈ ರೀತಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸೇರ್ಬೇಕು ಅಂತ ಅವ್ರು ಅನ್ಕೊಂಡಿರಲಿಲ್ಲ, ಸೇರ್ತಾರೆ ಅಂತ. ಹೆಣ್ಮಕ್ಳು ಗಂಡು ಮಕ್ಕಳು, ನೀವು ಯೂಟ್ಯೂಬಲ್ಲಿ ನೋಡಿರ್ಬೇಕಿತ್ತು. ನಾನು ಅಲ್ಲಿ ಹೋಗೋದೆ ಹಿಂದೆ ರಾಜ್ಯದ ಬಿಜೆಪಿ ಅಧ್ಯಕ್ಷ ಆದಾಗ ಅಲ್ಲಿ ಹೋಗಿದ್ದೆ, ಆಮೇಲೆ ಅಲ್ಲಿ ಹೋಗಿರ್ಲಿಲ್ಲ. ಆದ್ರೆ ಎಲ್ಲ ಹಿಂದೂ ಸಂಘಟನೆ ಕಾರ್ಯಕರ್ತರು ತೀರ್ಮಾನ ಮಾಡಿದ್ರು, ಈ ಬಾರಿ ಈಶ್ವರಪ್ಪನ್ ಗೆಲ್ಲಿಸ್ಬೇಕು ಅಂತ ಹೇಳಿ ದೊಡ್ಡ ಸಂಖ್ಯೆಯಲ್ಲಿ ಸಭೆ ಸೇರಿದ್ರು. ಅವ್ರು ಹೇಳಿದ್ದಾರೆ, ನೀವು ಚುನಾವಣೆ ಗೆಲ್ಲ ತನಕನೂ ಕೂಡ ನಾವು ಬಿಡಲ್ಲ. ಬೈಂದೂರು ಗೂಳಿಹಟ್ಟಿ ಶೇಖರ್ ಅವರು ಹೊಸದುರ್ಗದಿಂದ ಇಲ್ಲಿ ಬಂದಿದ್ದಾರೆ, ಮಂತ್ರಿ ಆಗಿದ್ದವರು, ಬೋವಿ ಸಮಾಜದವರು. ಅವ್ರು ಹೇಳಿದ್ರು, ಧರ್ಮ ಅದಕ್ಕೆ ಯಾವತ್ತೂ ನ್ಯಾಯ ಸಿಕ್ಕೇ ಸಿಗತ್ತೆ.